ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಸವ ಸಾಗರ ಜಲಾಶಯದ ಸಮೀಪದಲ್ಲಿರುವ ಐಬಿ ತಾಂಡಾದಲ್ಲಿ ಗೋರ ಸಿಕವಾಡಿ ಸಾಮಾಜಿಕ ಚಳುವಳಿಯಿಂದ ಭೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಭೋಗ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದಲ್ಲಿ ಗೋರ ಬಂಜಾರ ಸಮುದಾಯದ ಪ್ರತಿಯೊಂದು ತಾಂಡಾದಲ್ಲಿ ಮನೆ ಮನೆಗೂ 30 ದಿನ 30 ಭೋಗ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಸದ್ಗುರು ಸೇವಾಲಾಲ್ ಮಹಾರಾಜರು ಅವರನ್ನ ಮತ್ತು ಶ್ರೀ ಮರಿಯಮ್ಮ ದೇವಿಯ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದರಲ್ಲಿ ಗೋರ ಬಂಜಾರ ಸಮಾಜದಲ್ಲಿ ನಡೆಯುತ್ತಿರುವ ಅಂಧಕಾರ, ಮೌಢ್ಯತೆ, ವರದಕ್ಷಿಣೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡದೇ ಇರುವುದು, ಆರ್ಥಿಕ, ಸಾಮಾಜಿಕ, ಆಡಳಿತಾತ್ಮಕ ಗೋರ ಬಂಜಾರ ಸಮುದಾಯದಲ್ಲಿ ಎಷ್ಟರ ಮಟ್ಟಿಗೆ ನಾವಿದ್ದೇವೆ ಎಂಬುದರ ಬಗ್ಗೆ ಒಂದು ಸಮಾಲೋಚನೆಯನ್ನ ನಡೆಸಿದರು. ಹಾಗೆ ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಗೋರ ಸಮಾಜದ ಯೋಧರ ಬಗ್ಗೆ ನಮ್ಮ ಇತಿಹಾಸ ಪುಟದಲ್ಲಿ ಎಲ್ಲಿಯೂ ಕಾಣದಂತೆ ಮರೀಚಿಸಿದ್ದಾರೆ. ನೋವಿನ ವಿಷಯವೇನೆಂದರೆ, ಬ್ರಿಟಿಷರ ಜೊತೆ ಮೊದಲ ಬಾರಿಗೆ ಗೋರ ಸಮಾಜದವರ ವತಿಯಿಂದ ತೆರಿಗೆ ವಿಚಾರವಾಗಿ ಧ್ವನಿ ಎತ್ತಿದ ವೀರರ ಹೆಸರು ಎಲ್ಲಿಯೂ ಕಾಣದಂತಾಗಿದೆ. ಅದೇನಪ್ಪಾ ಅಂದ್ರೆ, ಮೊದಲ ಬಾರಿಗೆ ಮಾರೋ ತಾಂಡ ಮಾರೋ ರಾಜ ಎಂಬ ಧ್ವನಿಯನ್ನ ಎತ್ತಿದ ಮೊದಲ ನಾಯಕನೇ ಸದ್ಗುರು ಸೇವಾಲಾಲ್ ಮಹಾರಾಜ. ಅಂದ್ರೆ ನಾವು ಯಾಕೆ ತೆರಿಗೆ ಕಟ್ಟಬೇಕು, ನನ್ನ ಊರು ನನ್ನ ಭೂಮಿ, ನಿಮಗೇಕೆ ಕಟ್ಟಬೇಕು ತೆರಿಗೆ ಎಂದು ಧ್ವನಿ ಎತ್ತಿದ್ರು. ಇಂತಹ ವೀರ ಯೋಧನ ಬಗ್ಗೆ ಇತಿಹಾಸದಲ್ಲಿ ಹೆಸರು ಇಲ್ಲದಂತಾಗಿದೆ. ಹೀಗಿದ್ದಲ್ಲಿ ನಾಳೆ ನಾವು ಇದ್ದರೂ ಸತ್ತಂತಾಗುತ್ತದೆ, ಸಮಾಜದ ಅಳಿವಿನ ಅಂಚಿನಲ್ಲಿದೆ ಎಂದು ಗೋರಸೇವಾ ಸಂಘಟನೆ ವತಿಯಿಂದ ತಿಳಿಸಿದರು. ಅದರ ಜೊತೆಯಲ್ಲಿ ಅರ್ಧಗರ್ಭಿತವಾದ ಒಂದು ಗೋಲಾದ ವೃತ್ತವನ್ನ ತೆಗೆದು ಅದರ ಮಧ್ಯದಲ್ಲಿ ನಾಲ್ಕು ದಿಕ್ಕುಗಳಂತೆ ತೋರಿಸಿ, ಮಧ್ಯದಲ್ಲಿ ಒಂದು ಕಳಸ, ಅದರಂತೆ 75ರಷ್ಟು ನೀರಿನ ಪ್ರಮಾಣ ಹಾಕಿ ಅದರ ಕಳಸದ ಒಳಗಡೆ ಬೇವಿನ ಎಲೆಯನ್ನ ಹಾಕುತ್ತಾರೆ. ಇದರ ಅರ್ಥ 3000 4000 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ನಮಗೆ ತಿಳಿಸಿ ಹೋದರೂ ಇನ್ನುವರೆಗೂ ಇದರ ಬಗ್ಗೆ ಅರ್ಥವಾಗಿಲ್ಲ. ಅದೇನಪ್ಪಾ ಅಂದ್ರೆ, ಭೂಮಿಯು ಗೋಲಾಕಾರವಾಗಿದೆ, ಭೂಮಿಯ ಮೇಲಿನ 75% ನೀರಿನ ಅಂಶವಿದೆ, ಹಾಗೆ ಹಚ್ಚು ಹಸಿರು ಪ್ರಕೃತಿ ಸಂಕೇತವನ್ನ ಸೂಚಿಸುತ್ತದೆ ಎಂಬ ಅರ್ಥವನ್ನ ನೀಡುತ್ತದೆ. ಹೀಗೆ ನಮ್ಮ ಪೂರ್ವಜರು ಭೂಮಿಯ ಆಕಾರದ ಬಗ್ಗೆ ತಿಳಿಸಿದ್ರು. ಆದ್ರೆ ನಾವುಗಳು ಅದನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೀಗಿರುವಾಗ ನಮ್ಮ ಸಮಾಜವನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು, ಹಾಗೆ ಯಾವ ರೀತಿ ನಮ್ಮ ಪೂರ್ವಜರು ವೈಜ್ಞಾನಿಕ ವಿಚಾರವನ್ನ ಹೊಂದಿದ್ರು ಎಂಬುದನ್ನ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿದೆ ಎಂದು ತಿಳಿಪಡಿಸಿದರು. ಇದೇ ಸಂದರ್ಭದಲ್ಲಿ ಗೋರ ಸಿಕವಾಡಿ ಸಾಮಾಜಿಕ ಚಳುವಳಿ ಗೋರ ಸೇವಾ ಸಂಘಟನೆ ವತಿಯಿಂದ ನಾರಾಯಣಪುರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ರಾಜಶೇಖರ್ ರಾಠೋಡ್ ಅವರಿಗೆ ಸನ್ಮಾನ ಹಮ್ಮಿಕೊಂಡಿದ್ದರು ಮತ್ತು ಅದರ ಜೊತೆಯಲ್ಲಿ ಚಂದು ಹರಾವತ ಪೊಲೀಸ್ ಇವರಿಗೂ ಸಹ ಸನ್ಮಾನ ಮಾಡಿದರು.
ಯಾರೊಬ್ಬರದು ಕೂಡ ಹೆಸರಿಲ್ಲ. ಇವತ್ತು ಸದ್ಗುರು ಸೇವಾಲಾಲ್ ಮಹಾರಾಜರು ನಮ್ಮ ಸಮಾಜವನ್ನು ಒಂದುಗೂಡಿಸುವಲ್ಲಿ ಮತ್ತು ವೈಜ್ಞಾನಿಕವಾಗಿ ಸಾಕಷ್ಟು ವಿಚಾರಗಳನ್ನು ಕೂಡ ಸಮಾಜದಲ್ಲಿ ಬಿತ್ತನೆ ಮಾಡಿದರೆ, ಒಂದು ಸಮುದಾಯ ಅಲ್ಲದೆ ಸಾಕಷ್ಟು ಸಮುದಾಯದ ಏಳಿಗೆಗಾಗಿ ಇವರು ತುಂಬಾ ಶ್ರಮವೂ ಕೂಡ ಪಟ್ಟಿದ್ದಾರೆ ಸದ್ಗುರು ಸೇವಾಲಾಲ್ ಮಹಾರಾಜರು ಕೂಡ. ಆದ ಕಾರಣ ಸದ್ಗುರು ಸೇವಾಲಾಲ್ ಮಹಾರಾಜರು ನಮ್ಮ ಸಮಾಜಕ್ಕೆ ಒಂದು ಪ್ರೇರಣೆ, ಒಂದು ಆದರ್ಶ. ಏನು ಅಂತಂದ್ರೆ, ಅವರು ಒಂದು ಮಾತನ್ನು ಹೇಳಿದ್ದಾರೆ ನಿಮಗೆ. ನಮ್ಮ ಗೋರ್ ಬಂಜಾರ ಸಮುದಾಯ, ನಮ್ಮ ಧರ್ಮ ಏನು ಅಂತಂದ್ರೆ, ಭೂಕೇನ ಬಾಟಿ ಕರಾಯರೋ, ತರ್ಸೇನ ಪಾಣಿ ಪ್ರಾಯರೋ, ಆಸ್ರೋ ಚೇಜನ ಆಸ್ರೋ ದೇರೋ, ಬುಲಾಡಿ ಪಡಮಲೆ ಜನ ವಾಟ್ ಒತ್ತಾಯರೋ. ಅಂದ್ರೆ ಇದರ ಅರ್ಥ, ಭೂಕೇನ ಬಾಟಿ ಕರಾಯರೋ ಅಂದ್ರೆ ಹಸಿದವನಿಗೆ ಅನ್ನ ಹಾಕುವುದು, ಊಟ ನೀಡುವುದು ಅಂತ ಅರ್ಥ. ತರ್ಸೇನ ಪಾಣಿ ಪರಾಯರೋ ಅಂದ್ರೆ ನೀರಣಿಕೆ ಬಂದವರಿಗೆ ಅವರಿಗೆ ನೀರನ್ನು ಕೊಟ್ಟು ನೀರು ತಣಿಸುವುದು ಕೂಡ ಅರ್ಥ. ಬುಲಾಡಿ ಪಡಮಲೆ ಜನ ವಾಟ್ ಒತ್ತಾರೆ ಅಂದ್ರೆ ಜೀವನದಲ್ಲಿ ಅವರಿಗೆ ಒಳ್ಳೆ ಒಂದು ಮಾರ್ಗದರ್ಶನ, ಒಳ್ಳೆಯ ದಾರಿಯನ್ನು ತೋರಿಸುವುದು ಅಂತಕ್ಕಂಥದ್ದು ಒಂದು ಅರ್ಥ ಕೂಡ ಇಲ್ಲಿ ಕೊಡ್ತಾ ಇದೆ. ಆಸ್ರೋ ಚೇಜನ ಆಸ್ರೋ ದೇರೋ ಅಂದ್ರೆ ಯಾರಿಗೆ ಆಶ್ರಯ ಇರಲ್ಲ, ಯಾರು ಕಷ್ಟದಲ್ಲೇ ಇರ್ತಾರೆ ಅವರಿಗೆ ಸಹಾಯ ಹಸ್ತ ಕೈ ಚಾಚೋದು ಅಂತಕ್ಕಂಥದ್ದು ಕೂಡ ಇದರ ಮೀನಿಂಗ್ ಆಗಿರುತ್ತದೆ. ಸೊ ಇಂತಹ ದೊಡ್ಡ ವಿಚಾರಗಳನ್ನು ಕೂಡ ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜರು ನಮ್ಮ ಸಮಾಜದಲ್ಲಿ ಬಿತ್ತನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಎಲ್ಲಾ ರಾಜ ಮಹಾರಾಜರು ಕೂಡ ಬ್ರಿಟಿಷರಿಗೆ ಟ್ಯಾಕ್ಸ್ ಕೊಟ್ರೆ ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜರು ಒಂದು ಮಾತನ್ನು ಹೇಳ್ತಾರೆ, ಮಾರೋ ತಾಂಡೋ ಮಾರೋ ರಾಜ್ ಕುಣ್ಸಿ ಬೇಟಾನ್ ಬಿ ಏಕ್ ರೂಪಾಯಿ ಟ್ಯಾಕ್ಸ್ ಮತ್ ದೇವೋ. ಅಂದ್ರೆ ಇದರ ಅರ್ಥ, ಇದು ನನ್ನ ತಾಂಡ, ನನ್ನ ಊರು, ನನ್ನ ದೇಶ, ಯಾರಿಗೂ ಕೂಡ ಈ ಬ್ರಿಟಿಷರಿಗೆ 1 ರೂಪಾಯಿ ಟ್ಯಾಕ್ಸ್ ಅನ್ನು ಕೊಡಬೇಡಿ ಅಂತಕ್ಕಂತ ಒಂದು ಘೋಷಣೆಯನ್ನು ಕೂಡ ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜರು ಹಾಕ್ತಾರೆ. ಮತ್ತೆ ಬ್ರಿಟಿಷರಿಗೆ ದೊಡ್ಡ ಶತ್ರು ಕೂಡ ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜರು ಆಗಿದ್ರು ಅಂತಕ್ಕಂತ ಒಂದು ಇತಿಹಾಸ ಕೂಡ ಇದೆ. ಬಂಧುಗಳೇ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜ್ ಮತ್ತು ಯಾಡಿ ಮರಿಯಮ್ಮ ದೇವಿಯ ಒಂದು ಭೋಗ್ ಕಾರ್ಯಕ್ರಮ ಮಾಡುವಾಗ ನಾವು ವಿಂತಿ ಅರ್ದಾಸ್ ಅಂತ ಹೇಳಿ ಮಾಡ್ತೀವಿ. ಸೊ ಆ ವಿಂತಿ ಅರ್ದಾಸ್ ಮಾಡುವಾಗ ನಮ್ಮ ಹಿರಿಯರು ಯಾವ ರೀತಿ ಪ್ರಾರ್ಥನೆಯನ್ನು ಮಾಡ್ತಾರೆ, ಯಾವ ರೀತಿ ಪೂಜೆಯನ್ನು ಸಲ್ಲಿಸ್ತೇವೆ ನಾವು ಅಂತಂದ್ರೆ, ಜೀವ್ ಜನ ಕೋರೆ ಗೋರೇನ ಸಾಯ್ವೇಸ್, ಜೀವ್ ಜನಗಾನ ಸಾಯ್ವೇಸ್, ಕುಂಟ ಮುಂಗ್ರಿನ ಸಾಯ್ವೇಸ್, ಕೋರು ಗೋರುನ ಸಾಯ್ವೇಸ್ ಅಂತಂದ್ರೆ ನಾವು ಗೋರ್ ಬಂಜಾರದವರು ಮತ್ತು ಉಳಿದಿರ್ತಕ್ಕಂಥ ಸಮಾಜದವರು, ಎಲ್ಲಾ ಸಮಾಜದವರು ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ. ಜೀವ್ ಜನಗಾನ ಸಾಯ್ವೇಸ್ ಅಂದ್ರೆ ಈ ಭೂಮಿ.
ಸರ್, ಇವತ್ತು ಯಾವ ಪ್ರೋಗ್ರಾಮ್ ನಡೀತು ಸರ್ ಇಲ್ಲಿ?
ಇಲ್ಲಿ ನಮ್ಮ ಚಂದು ಹರಾವತ್ ಅವರ ಐಬಿ ತಾಂಡದಲ್ಲಿ ಅವರ ಮನೆಯಲ್ಲಿ ಒಂದು ಸದ್ಗುರು ಸೇವಾಲಾಲ್ರ ಭೋಗ್ ಕಾರ್ಯಕ್ರಮವನ್ನು ಗೋರ್ಸೇನಾ ಗೋರ್ಸಿಕವಾಡಿ ಕರ್ನಾಟಕ ಒಂದು ಕಟ್ಮಾಳ ವತಿಯಿಂದ ಇವತ್ತು ನಾವನ್ನು ಏರ್ಪಡಿಸಿದ್ದೇವೆ.
ಯಾವ ಕಾರಣಕ್ಕೆ ಸರ್ ಅದು?
ಸಮಾಜದ ಒಂದು ಉಳಿತಿಗಾಗಿ, ಸಮಾಜದ ಯುವಕರು ದುಶ್ಚಟದಿಂದ ನಿರ್ಮೂಲನೆಗಾಗಿ, ತಾಂಡಗಳಲ್ಲಿ ಬಹಳಷ್ಟು ಯುವಕರು ಇವತ್ತು ಏನು ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ. ಇಸ್ಪೇಟ್, ಗುಟ್ಕ, ಮಟ್ಕ, ಇವತ್ತು ಎಲ್ಲ ಚಟಗಳಿಂದ ಮುಕ್ತವಾಗ್ಲಿ, ಸಮಾಜ ಒಂದು ಮುಖ್ಯ ವಾಹಿನಿಗೆ ಬರಬೇಕೆನ್ನೋ ಒಂದು ಆಸೆಯಿಂದ ಗೋರ್ಸೇನಾ ಗೋರ್ಸಿಕ್ವಾಡಿ ನಮ್ಮ ರಾಷ್ಟ್ರೀಯ ಸಂಸ್ಥಾಪಕರಾದ ಶ್ರೀ ಕಾಶಿನಾಥ್ ನಾಯಕರ ವಿಚಾರಧಾರೆ ಮೇಲೆ ಇವತ್ತು ಇಲ್ಲಿ ಭೋಗ್ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ಎಚ್ ಜಾಧವ್, ಗೋರ್ಸೇನಾ ರಾಜ್ಯ ಕಾರ್ಯಾಧ್ಯಕ್ಷರು, ಗೆದ್ದಲ್ಮರಿ ತಾಂಡ.
ಜೈ ಗೋರ್, ಜೈ ಸೇವಾಲಾಲ್, ಜೈ ಭೀಮ್. ನನ್ನ ಹೆಸರು ಸೀತಾರಾಮ್ ರಾಠೋಡ್, ಗೋರ್ಸೇನಾ ರಾಜ್ಯ ಖಜಾಂಚಿ. ಇಂದು ನಮ್ಮ ಹುಣಸಗಿ ತಾಲೂಕಿನ ಐಬಿ ತಾಂಡದಲ್ಲಿ ಚಂದು ರಾಠೋಡ್ ಪೊಲೀಸರು ಇವರ ಮನೆಯಲ್ಲಿ ಸದ್ಗುರು ಸೇವಾಲಾಲ್ ಮಹಾರಾಜ್ ಮತ್ತು ಯಾಡಿ ಮರಿಯಮ್ಮ ಆ ದೇವಿಯ ಒಂದು ಭೋಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಶ್ರಾವಣ ತಿಂಗಳದ 30 ದಿನಗಳು ಕೂಡ ನಮ್ಮ ರಾಜ್ಯದ, ನಮ್ಮ ತಾಲೂಕಿನ ಎಲ್ಲಾ ತಾಂಡಗಳಲ್ಲಿ ಕೂಡ ಈ ಭೋಗ್ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈ ಶ್ರಾವಣ ತಿಂಗಳದ ಒಂದು ಮನೆ ಮನೆಯಲ್ಲಿ ಸದ್ಗುರು ಸೇವಾಲಾಲ್ ಮಹಾರಾಜ್ ಮತ್ತು ಯಾಡಿ ಮರಿಯಮ್ಮ ದೇವಿಯ ಒಂದು ಭೋಗ್ ಕಾರ್ಯಕ್ರಮದಿಂದ ನಮ್ಮ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನು ತರಬೇಕನ್ನೋ ಉದ್ದೇಶದಿಂದ, ಅಂದ್ರೆ ನಮ್ಮ ಸಮಾಜ ತುಂಬಾ ಮೌಢ್ಯತೆ, ಅಂಧಕಾರ, ಅಜ್ಞಾನ, ಅನಕ್ಷರತೆ ಮತ್ತು ಬಡತನದಲ್ಲಿ, ವರದಕ್ಷಿಣೆ ಕಿರುಕುಳ ಇವೆಲ್ಲವೂ ಕೂಡ ನಮ್ಮ ಗೋರ್ ಬಂಜಾರ ಸಮಾಜದ ಒಂದು ಜ್ವಲಂತ ಸಮಸ್ಯೆ ಆಗಿದೆ. ಆದ ಕಾರಣ ನಾವು ಈ ಭೋಗ್ ಕಾರ್ಯಕ್ರಮ ನಿಮಿತ್ತ ಇಡೀ ನಮ್ಮ ತಾಂಡದ ಎಲ್ಲ ನಮ್ಮ ಸಮಾಜದ ಜನರು ಭಾಗವಹಿಸಿಕೊಂಡು ಇಲ್ಲಿ ನಾವು ಜನರಿಗೆ ತಿಳುವಳಿಕೆಯನ್ನು ಹೇಳ್ತಕ್ಕಂಥ ವಿಷಯ ಅಂದ್ರೆ ನಮ್ಮ ಸಮಾಜ ಮೌಢ್ಯತೆ, ಅಂಧಕಾರ, ಅಜ್ಞಾನ, ಅನಕ್ಷರತೆ ಮತ್ತು ಬಡತನದಿಂದ, ವರದಕ್ಷಿಣೆ ಕಿರುಕುಳದಿಂದ ಹೊರಬರುವುದು ಹೇಗೆ, ನಾವು ಯಾವ ರೀತಿ ಇರಬೇಕು, ಸಮಾಜನ ಯಾವ ರೀತಿ ಮುಂದುವರಿಸಬೇಕು, ನಮ್ಮ ಸಮಾಜವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಸಮಾಜ ಕೂಡ ಮುಂದೆ ಬರಬೇಕು. ನಾವು ಕೂಡ ಈ ದೇಶದ ಮೂಲ ನಿವಾಸಿಗಳು. ಈ ದೇಶ ಸ್ವಾತಂತ್ರ್ಯ ಚಳವಳಿಗಾಗಿ, ಈ ದೇಶ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಗೋರ್ ಬಂಜಾರ ಸಮಾಜದ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಭಾಗವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದ್ದಾರೆ. ಮತ್ತು ಈ ದೇಶ ತುಂಬಾ ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣ ಮತ್ತು ಈ ದೇಶ ಇತಿಹಾಸದ ನಾವು ತೆರೆದು ನೋಡಿದಾಗ ಇತಿಹಾಸದಲ್ಲಿ ದೊಡ್ಡ ಒಂದು ಕೊಡುಗೆ ಕೂಡ ನಮ್ಮ ಸಮಾಜದಿಂದ ಆಗಿದೆ ಅಂತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಮತ್ತು ಆಕ್ಚುಲಿ ಒಂದು ದುಃಖದ ವಿಷಯ ಕೂಡ ನಮಗೆ ಏನಂದ್ರೆ, ನಮ್ಮ ಸಮಾಜದಿಂದ ಈ ದೇಶಕ್ಕೆ ಸಾಕಷ್ಟು ಕೊಡುಗೆಗಳು.